ಶಾಲೆಯಲ್ಲಿ ನನ್ನ ಮೊದಲ ದಿನ. ಶಾಲೆಯಲ್ಲಿ ನನ್ನ ಮೊದಲ ದಿನ. ನನ್ನ ಶಾಲೆಗೆ ಹೋಗುವ ಮೊದಲ ದಿನ ನಾನು ಉತ್ಸಾಹದಿಂದ ಎದ್ದು ನನ್ನ ಹೊಸ ಶಾಲಾ ಸಮವಸ್ತ್ರವನ್ನು ಮೊದಲ ಬಾರಿಗೆ ಹಾಕಿದೆ. ಅದು ನನಗೆ ನೀಡಿದ ಭಾವನೆ ತುಂಬ ಅವಿಸ್ಮರಣೀಯವಾಗಿತ್ತು. ನಾನು ಅದನ್ನು ಎಂದಿಗೂ ಮರೆಯಲಾರೆ. ನನ್ನ ಮೊದಲ ದಿನವಾದ್ದರಿಂದ ನನ್ನ ತಂದೆ ತಾಯಿ ಇಬ್ಬರೂ ನನ್ನನ್ನು ಶಾಲೆಗೆ ಬಿಡಲು ಬಂದಿದ್ದರು. ನಾನು ನನ್ನ ತರಗತಿಯನ್ನು ಪ್ರವೇಶಿಸಿದೆ. ನನ್ನ ತರಗತಿಯ ಶಿಕ್ಷಕರು ಬಂದು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಸ್ವಾಗತಿಸಿದರು. ಎಲ್ಲರ ಪರಿಚಯವನ್ನು ಕೇಳಿದರು. ನನ್ನ ಮೊದಲ ಪಾಠದಲ್ಲಿ ನನಗೆ ವರ್ಣಮಾಲೆಯನ್ನು ಕಲಿಸಲಾಯಿತು. ಆದರೆ ನನಗೆ ವರ್ಣಮಾಲೆ ಈಗಾಗಲೇ ತಿಳಿದಿರುವ ಕಾರಣ ಅದನ್ನು ನಾನು ಅದನ್ನು ತರಗತಿಯ ಮುಂದೆ ಹೇಳಲು ಶಿಕ್ಷಕರು ನನ್ನನ್ನು ಕರೆದರು. ನಾನು ಭಯದಿಂದ ಮುಂದೆ ಹೋಗಿ ವರ್ಣಮಾಲೆಯನ್ನು ಹೇಳಿದೆ. ಎಲ್ಲರೂ ನನಗಾಗಿ ಚಪ್ಪಾಳೆಯನ್ನು ತಟ್ಟಿದರು. ಇದು ಒಂದು ಉತ್ತಮ ಕ್ಷಣವಾಗಿತ್ತು ಮತ್ತು ನನ್ನ ಶಾಲೆಯ ಮೊದಲ ದಿನವನ್ನು ನಾನು ಮರೆಯಲಾರೆ. ಶಾಲೆಯಲ್ಲಿ ನನ್ನ ಮೊದಲ ದಿನ ನಿಜವಾಗಿಯೂ ಆಹ್ಲಾದಕರವಾಗಿತ್ತು. ನಾನು ಅದನ್ನು ಹಿಂತಿರುಗಿ ನೋಡಿದಾಗ ಮತ್ತು ನನ್ನ ಅನುಭವವನ್ನು ಇತರರೊಂದಿಗೆ ಹಂಚಿಕೊಂಡಾಗ ಅದು ನನಗೆ ಹೆಮ್ಮೆ ತರುತ್ತದೆ.